ಷಣ್ಮುಖ, ನಾವು ನಿಮ್ಮ ಹೊಲಕ್ಕೆ ಬಂದಾಗ ಈ ಗೋಂಜಾಳ ನೋಡಿದ್ವಿ, ಭಾರಿ ಬೆಳಗತ್ತು.
ಹಾಂ ರೀ. ಹ್ಞೂ.
ಅವಾಗ ನಾವು ಇಂಥ ಎಲ್ಲ ಸಿಸ್ಟಮ್ ಕೇಳಿ ಇದನ್ನ ಮಾಡಿ ಇದನ್ನ ಹಾಕಿದ್ರೆ ಕಪ್ ಕೊಡ್ತತಿ, ಗ್ರೋತ್ ಆಕತಿ ಅಂತ ನಿನಗೆ ತಿಳಿಸಿದ್ವಿ.
ಹ್ಞೂ.
ಅಪ್ಪಾಜಿನ ಇತ್ತು ಅವಾಗ.
ಹ್ಞೂ.
ಅವಾಗ ನೀನು ಮನಸ್ಸು ಮಾಡಿ ಏನ್ರ ಮತ್ತೆ ಡೆಮೋ ಕೊಡ್ರಿ ಅಂತ ಕೇಳಿದ್ವಿ. ನಾವು ಒಂದು ಕ್ಯಾನಿ ಡೆಮೋ ಕೊಡ್ತೇವೆ ಅಂತ ನಿನಗೆ ಹೇಳಿದ್ವಿ.
ಹ್ಞೂ.
ಅವಾಗ ನೀನು ನಮಗೆ ಪರಿಚಯ ಆದಿ.
ಹ್ಞೂ.
ಇದು ಯಾವೂರು ಷಣ್ಮುಖ?
ಉಡುಪಿ.
ಉಡುಪಿ. ಉಡುಪಿ. ನಿಮ್ಮ ಹೆಸರು?
ಸರ್.
ಷಣ್ಮುಖ.
ಹ್ಞೂ.
ಅವಾಗ ನಾವು ಒಂದು can demo ಕೊಟ್ಟವಲ್ಲ ನಿಮಗೆ, ಆ ಡೆಮೋ ನಾವು ನಿಂತ್ಕೊಂಡು ನೀನು ಕುಟ ಸ್ಪ್ರೇ ಮಾಡಿಸಿದ್ವಿ.
ಹ್ಞೂ, ಆಸಿ.
ಮಳಿ ಬಂತು.
ಹ್ಞೂ.
ಮಳಿ ಬಂದಕ್ಕೆ ಅಪ್ಪಾಜಿ ಬ್ಯಾಡ್ ಹೊಡೆಯೋದು ಈಗ ತೊಳಿತೈತಿ ಅಂತ ಹೇಳಿದ್ಯಾಕ ಪಕ್ಕಾ ರೈತರು ಬುದ್ಧಿವಂತರು ಹಂಗೆ ಮಾತಾಡ್ತಾರ.
ಹ್ಞೂ.
ಅವ ಮಳಿ ಮತ್ತೆ ಬರೋ ಕೊಡ್ತು, ಮತ್ತೆ ಪುನಃ ಹೊಡಿಯಪ್ಪ ಅಂದ್ವಿ, ಹೊಡೆದು ಬಂದ್ ನೀನು.
ಹ್ಞೂ. ಹಾಂ ರೀ.
ಆ ನಾವು ಡೆಮೋ ಕೊಟ್ಟಂತ ಎಣ್ಣೆ ನಿನ್ನ ಗಾಂಜೋಳಕ್ಕೆ ಏನ್ ಕೆಲಸ ಮಾಡೈತಿ ಅಂತ ನೀನ್ ಹೇಳ್ಬೇಕು ಈಗ ನಮಗೆ.
ಹಾಂ ರೀ. ಏನಿಲ್ಲ ರೀ, ಮತ್ತೆ ಬಿಳಿ ಆಗೈತೆ ರೀ ಅದು ಓಟು ಗೊಂಜಾಳ.
ಹಾ,
ಮತ್ತೆ ಕರು ತಗನತ್ರಿ, ಮತ್ತೆ ವಾಪಸ್ ರೀ ಇದನ್ನ ತಗನತ್ರಿ.
ಮೊದಲು ಬೆಳಗತ್ತ, ನಾವ್ ಎಣ್ಣೆ ಕೊಟ್ಟು ಶೀತ ಭಾಳ ಆಗಿತ್ತು.
ಸೀತ್ ಆಗೈತ್ರಿ, ಪೂರ್ತಿ ಬೆಳ್ಳಗಾಗೈತ್ರಿ. ಮತ್ತೆ ಎಣ್ಣೆ ಹೊಡೆದ್ಮೇಲೆ ಮತ್ತೆ ಕರು ಆಗೈತ್ರಿ.
ನೋಡು, ಅಲ್ಲೇ ಎಲ್ಲ ಬೆಳಗದದ್ದೆಲ್ಲ ಪೂರ್ತಿ ಕಪ್ಪಾಗೈತಿ.
ಕರ್ರಗಾಗ್ಬಿಟ್ಟೈತೆ.
ನಾವು ಡೆಮೋ ಒಂದ್ ಕ್ಯಾನ್ ಕೊಟ್ಟಾಗ ಅಂದ್ರ ನಾವು ಎಣ್ಣೆ ನಿಮ್ಮ ಮೂಲಕ ಕೆಲಸ ಮಾಡೈತಿ ಅಂತ ಹೇಳ್ತೀನಿ ಹಂಗಾರೆ.
ಹಾಂ,
ಮತ್ತೆ ಮುಂದೆ ಯಾವ್ದಾರ ರೈತರು ಬಂದು ಕೇಳಿದ್ರ ಏನಪ್ಪಾ ಇದ್ರ ಕಂಪ್ನಿ ಬಗ್ಗೆ ರಿಸಲ್ಟ್ ಐತಿ ಅಂತ ಕೇಳಿದ್ರೆ ನೀವೇನ್ ಹೇಳ್ತೀರಿ ಅವಾಗ?
ರಿಸಲ್ಟ್ ಐತಿ ಅಂತ ಹೇಳ್ತೇವೆ ರೀ ಕಾಲ.
ಚೆನ್ನಾಗೈತಿ ಅಂತ ಹೇಳ್ತೀರಿ.
ಹ್ಞೂ ರೀ.
ಅವರ kit selection company private limited Harihara, ಆ ಕಂಪ್ನಿ ನಿಮಗೆ ಎಣ್ಣೆ ಕೊಟ್ಟಿದ್ವಿ.
ಹ್ಞೂ. ಹ್ಞೂ.
ಆ ಎಣ್ಣೆ ನಿಮಗೆ ಕೆಲಸ ಮಾಡೈತಿ ಅಂದಂಗಾತಿ. ನಾವು ಸ್ಪಾಟ್ ಹೊಲ ಬಂದು ನೋಡಿದ್ವಿ.
ನೀವು ಅಂದಿದ್ದಿಲ್ಲ ರೀ, ಕಣ್ಣು ಮುಂದೆನೇ ಅಂದಿರಿ ಎಲ್ಲ ನೋಡಿ.
ನಿಮ್ಮನ್ನು ರೈತರನ್ನ ಭೇಟಿಯಾಗಿ ನಿಮ್ಮ ರೈತರು ಕೂಡ ಮಾತಾಡಿದ್ವಿ. ಈಗ ರೈತರ ನಾವು ಕೊಟ್ಟಂತ ಒಂದು ಡೆಮೋ ರಿಸಲ್ಟ್ ಬಂದೈತಿ ಅಂತಾರ.
ಹಾಂ.
ಯಾಕಂದ್ರೆ ನಾವು ನೋಡಿದಾಗ ಫುಲ್ ಬೆಳ್ಳಗತ್ತಿದ್ದು, ಸಾಣದತ್ತು. ಈ ಸುಮಾರು ಒಂದು 8-9 ದಿನ ಆಗೈತಲ್ಲ ಹೊಡೆದು, ಒಂದ್ 8 ದಿನ ಆಗೈತಿ.
ಇನ್ನು ಹಾಂ, 8 ದಿನ ರೀ.
ಈಗ 8 ದಿನಕ್ಕ ಈ ನಮೂನಿ ಕಪ್ ಹುಟ್ಟಿ ಈ ನಮೂನಿ ಗ್ರೋತ್ ಆಗಿ ಎದ್ದೈತಿ. ಇಲ್ಲೇ ರೈತರು ಮಾತಾಡಿದ್ರೆ
ಇನ್ನೂ ಇಷ್ಟ ಸಣ್ಣದಿತ್ತು ರೀ, ನೀವು ಇನ್ನೂ ಕೊಟ್ಟಾಗಿಲ್ಲ ಐತಲ್ರಿ ಈ ಜೋಳ.
ಇಟ್ಟತ್ತ ಸಣ್ಣದು. ನಾವು ಎಣ್ಣೆ ಹೌದೌದೌದು, ನಾವು ಕೊಟ್ಟಾಗ ಇಟ್ಟಿತ್ತು, ಬೆಳೋಗತ್ತಿದೆಲ್ಲ.
ಇನ್ನೂ ಬೆಳ್ಳಗೈತ್ರಿ ಇದನ್ನ ತೀರಾ.
ಈಗೆಲ್ಲ ನಿಮ್ ಕಣ್ಣೆದುರಿಗೆ ಕಾಣ್ತೈತಿ. ಅವ್ರ ಹೊಲದ ರೈತರು ಮಾತಾಡ್ತಾರ, ರೈತರು ಚೆನ್ನಾಗಿ ಬಂದೈತಿ ಅಂತಾರ. ವಿಕ್ಟೋರಿಯಾ ಕಂಪನಿ ಕಿಟ್ ಮೇಲೆ ಅವ್ರಿಗೆ ಫುಲ್ ನಂಬಿಕೆ ಬಂದೈತಿ. ಆ ನಂಬಿಕೆ ಬಂದರ ಕಾರಣ ಮುಂದೆ ಯಾರೇ ರೈತರು ಬಂದ್ರು ನಿಮ್ ಕಂಪನಿ ರಿಸಲ್ಟ್, ಪ್ರಾಡಕ್ಟ್ ರಿಸಲ್ಟ್ ಚೆನ್ನಾಗೈತಿ, ಎಲ್ಲಾರು ಬಳಸ್ರಿ ಅಂತ ನಾವೆಲ್ಲಾ ರೈತರಿಗೆ ಹೇಳ್ತೇವೆ ಅಂತ ಅವ್ರು ಒಪ್ಕೊಂಡ್ರೆ ಅದಕ್ಕೆ ತುಂಬಾ ಧನ್ಯವಾದ.